Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೊಂದು Tomato Curry ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬಿಸಿ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಸಾರು, ಮತ್ತು ಒಂಥರ ಮೈಲ್ಡಾಗಿರುತ್ತೆ, ತುಂಬ ಖಾರ ಅಲ್ಲ, ಸ್ಪೈಸಿ ಏನೂ ಇಲ್ಲ, ಮತ್ತು ಈಸಿ, ತಿನ್ನಲಿಕ್ಕೂ ಒಂಥರ ಬೇರೆ ಟೇಸ್ಟ್ ಅನಿಸುತ್ತೆ. ಒಂದು ಸಲ ಮಾಡಿ ನೋಡಿ. ಈ ಥರ ಹಣ್ಣಾಗಿರೋ ಟೊಮೊಟೊನೂ ಒಂದು 5 ತೊಗೊಂಡಿದ್ದೀನಿ. ಇದನ್ನು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಮತ್ತು ಒಂದು ದೊಡ್ಡ ಸೈಜ್ದು ಈರುಳ್ಳಿ ಉದ್ದುದ್ದ ಕಟ್ ಮಾಡಿರೋದು, ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು 4, ಜೊತೆಗೆ ಅರಿಶಿನ ಪುಡಿ. ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಬಾಣಲಿಲಿ ಇದೆಲ್ಲವನ್ನು ಹಾಕಬೇಕು. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟು ಅದನ್ನು ಬೇಯಿಸಬೇಕು. ಚೆನ್ನಾಗಿ ಬೇಯಲಿ, ಬೇಗ ಬೇಯುತ್ತೆ, ಬೇಗ ಸಾರಾಗುತ್ತೆ, ಬೇಗ ಬೇಯುತ್ತೆ, ಡಿಫ್ರೆಂಟ್ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಒಂದು ಹೊಸ ಥರದಾಗಿ ಅನಿಸುತ್ತೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಿ. ಚೆನ್ನಾಗಿ ಒಂದೆರಡು ಕುದಿ ಚೆನ್ನಾಗಿ ಬಂದರೆ ಸಾಕು, ಅಷ್ಟರಲ್ಲೇ ಟೊಮೊಟೊನ ಬೆಂದಿರುತ್ತೆ, ಹಿಂಗೆ ಬೆಂದಿರುತ್ತೆ. ಆಮೇಲೆ ಸ್ಪೂನಲ್ಲಿ ಟೊಮೊಟೊನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಿಮಗೆ ಬೇಡ, ಖಾರ ಬೇಡ ಅಂತ ಅನಿಸಿದರೆ ಆ ಹಸಿಮೆಣ್ಸಿಗೆ, ಬೆಂದಂಥ ಹಸಿಮೆಣ್ಸಿಗೆನ ತೆಗೆದು ಹೊರಗೆ ಹಾಕ್ಬೋದು. ಆಮೇಲೆ ಟೊಮೊಟೊನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅದು ಟೊಮೊಟೊನ ಸ್ಮ್ಯಾಶ್ ಆದಮೇಲೆ ನಾವು ರುಬ್ಬಲಿಕ್ಕೆ ಏನು ಬೇಕು ಅಂತ ಹೇಳ್ತೀನಿ. ಒಂದು 5-6 ತೊಳೆ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಆಮೇಲೆ ಅಚ್ಕಾರದ ಪುಡಿ 1 ಸ್ಪೂನು, ಮತ್ತು ತೆಂಗಿನ ತುರಿ. ಇದು 4 ಐಟಮ್ಸ್ ಇದ್ದರೆ ಸಾಕು. ಅದನ್ನ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಹಾಕ್ಕೊಂಡೆ ಗ್ರೈಂಡ್ ಮಾಡ್ಕೊಳ್ಳಿ, ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ, ಜೀರಿಗೆ, ಅಚ್ಕಾರದ ಪುಡಿ ಮತ್ತು ತೆಂಗಿನಕಾಯಿ, ತೆಂಗಿನ ತುರಿ, ಇದಿಷ್ಟು ಹಿಂಗೆ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಟೊಮೊಟೊನ ಚೆನ್ನಾಗಿ ಬೇಯ್ತಾ ಇರುತ್ತಲ್ವ, ನಾನು ಹಸಿಮೆಣ್ಸಿನ್ಕಾಯಿ ನನಗೆ ಬೇಕು, ಖಾರ ಬೇಕು, ಹಾಗಾಗಿ ಬಿಟ್ಟಿದ್ದೀನಿ. ನಿಮಗೆ ಬೇಡ ಅಂದರೆ ತೆಗೆದು ಹಾಕ್ಬಿಡ್ಬೋದು. ಆಮೇಲೆ ಈ ರುಬ್ಬಿದಂಥ ಮಸಾಲೆನ ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸು ಅದರದ್ದೊಂದು ಹಸಿ ವಾಸನೆ ಹೋಗಲಿ. ಅಷ್ಟರಲ್ಲಿ ಮಿಕ್ಸಿದು ಜಾರ್ ತೊಳೆದ್ಬಿಟ್ಟು ಅದರದ್ದು ನೀರು ಕೂಡ ಹಾಕ್ಕೊಳ್ಬೇಕು. ಈ ಸಾರು ಹೇಗಿರಬೇಕು ಅಂದರೆ ತೆಳು ಆಗಬಾರ್ದು. ತೆಳು ಆಗಿಬಿಟ್ರೆ ಟೇಸ್ಟ್ ಇರಲ್ಲ. ತುಂಬ ಗಟ್ಟಿಯಾದರೂ ಚೆನ್ನಾಗಿ ಅನಿಸಲ್ಲ. ಮೀಡಿಯಮ್ ಆಗಿರಬೇಕು. ಆಚೆ ತೆಳುನೂ ಅಲ್ಲ, ಈ ಕಡೆ ಗಟ್ಟಿನೂ ಅಲ್ಲ, ಆ ಥರ ಸಾರನ್ನ ರೆಡಿ ಮಾಡ್ಕೊಳ್ಳಿ. ನೋಡಿ ಈ ಥರ. ಆಮೇಲೆ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸಿ, ಚೆನ್ನಾಗಿ ಕುದಿಲಿ, ಒಂಥರ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ಮಾಡಿ ನೋಡಿ ಒಂದು ಸಲ, ಭಾಳ ಮೈಲ್ಡಾಗಿರುತ್ತೆ, ಬೇರೆ ಥರನೇ ಒಂದು ರುಚಿ ಅನಿಸುತ್ತೆ.
ಚೆನ್ನಾಗಿ ಇದು ಬೇಯಲಿ. ಈಗ ನಾವು ತೆಂಗಿನಕಾಯಿ ರುಬ್ಬಿರೋದೆಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಕುದೀಲಿ. ಅದನ್ನು ಸ್ವಲ್ಪ ಅಲ್ಲಾಡಿಸ್ತಾ ಇರಬೇಕು, ಯಾಕಂದರೆ ಒಂಥರ ಒಡೆದೋದಂಗೆ ಆಗ್ಬಿಡುತ್ತೆ. ಅದಕ್ಕೆ ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೀಲಿ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಸಾರಿಗೆ ಕೊಬ್ಬರಿ ಎಣ್ಣೆ ಹಾಕ್ತಿದ್ದೀನಿ. ನಿಮಗೆ ಬೇಕಾದರೆ ನೀವು ಮನೇಲಿ ಉಪಯೋಗಿಸುವಂಥ ಎಣ್ಣೆನೇ ಹಾಕ್ಬೋದು. ಆಮೇಲೆ ಸಾಸಿವೆ ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ, ಮತ್ತು ಒಂದು ಸಣ್ಣ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂಚೂರು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಲೈಟಾಗಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಲೈಟಾಗಿ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಈ ಸಾರು ಕುದ್ದಿರುತ್ತೆ ನೋಡಿ, ಈ ಸಾರಿಗೆ ಅದನ್ನು ಮೇಲೆ ಹಾಕ್ಕೊಡ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ನೀವು ಖಂಡಿತ ಒಂದು ಸಲ ಮಾಡಿ ನೋಡಬೇಕು. ಆಮೇಲೆ ನನಗೆ ಅದರ ರಿಸಲ್ಟ್ ಹೇಳ್ಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.